ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಮೊದಲನೇದಾಗಿ ಎಲ್ಲರಿಗೂ ಚೈನೀಸ್ ಹೊಸ ವರ್ಷ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಚೈನೀಸ್ ನ್ಯೂ ಇಯರ್ನ ನಾವು ಚೈನೀಸಲ್ಲಿ ಕ್ಷಿನಿಯನ್ ಕ್ವಾಯ್ಲಾ ಅಂತೀವಿ. ಸೊ ಎಲ್ಲರಿಗೂ ಕ್ಷಿನಿಯನ್ ಕ್ವಾಯ್ಲಾ. ಚೈನೀಸ್ ನ್ಯೂ ಇಯರ್ ಈ ವರ್ಷ ಬಂದು ಫೆಬ್ರವರಿ ಟೆನ್ನಿಂದ ಬಿದ್ದಿದೆ. ಸೊ ಫೆಬ್ರವರಿ ಟೆನ್ನಿಂದ ಎಲ್ಲರೂ ಆಚರಿಸೋಕ್ಕೆ ಶುರು ಮಾಡ್ತಾರೆ. ನಾನು ಇದ್ರ ಪ್ರಾಮುಖ್ಯತೆ, ಏನಕ್ಕೆ ಆಚರಿಸ್ತಾರೆ, ಇದರ ರೀಸನ್ ಏನು, I mean ಆಚರಿಸೋದಕ್ಕೆ ರೀಸನ್ ಏನು ಎಲ್ಲ ನಾನು ನಿಮಗೆ ಹೇಳ್ತೀನಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಆ್ಯಂಡ್ ಇಲ್ಲಿನ ಜನರು ಹೇಗೆ ಆಚರಿಸ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸೊ ಇವತ್ತು ನಾನು ನಿಮ್ಮನ್ನು ನಮ್ಮ ಸಿಟಿಯಲ್ಲಿ ಫೇಮಸ್ ಆಗಿರುವಂಥ Xi'an ಸಿಟಿ ವಾಲ್ಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಬ್ಯೂಟಿಫುಲ್ ಡೆಕೋರೇಷನ್ಸ್ ಮಾಡಿದ್ದಾರೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಮ್ಮ ಯೂನಿವರ್ಸಿಟಿಯವರು ಕೂಡ ನಮಗೆ ಚೈನೀಸ್ ಗಿಫ್ಟ್ಸ್ನ ಕೊಟ್ಟಿದ್ದಾರೆ, ಅಂದರೆ ಚೈನೀಸ್ ನ್ಯೂ ಇಯರ್ ಗಿಫ್ಟ್ಸ್ನ ಕೊಟ್ಟಿದ್ದಾರೆ, ಅದು ನಿಮಗೆ ತೋರಿಸ್ತೀನಿ. ಸೊ ಇದು ಈ ವರ್ಷ ಬಂದು ಡ್ರ್ಯಾಗನ್ ವರ್ಷ ಅಂತ. ಸೊ ಇವಾಗ ಡ್ರ್ಯಾಗನ್ ಡೆಕೋರೇಷನ್ ಮಾಡಿ ಒಂದು ಕವರ್ನ ಕೊಟ್ಟಿದ್ದಾರೆ, I mean ಈ ಥರ ಕೊಟ್ಟಿದ್ದಾರೆ. ಸೊ ಇದು ಈ ಗಿಫ್ಟ್ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ಸೊ ಮೊದಲನೇದಾಗಿ ನಾನು ಆಲ್ರೆಡಿ ತೆಗೆದು ನೋಡಿಬಿಟ್ಟಿದ್ದೀನಿ. ಇದು bun French soft French bread ಅಂತ ಇದೊಂದು ಕೊಟ್ಟಿದ್ದಾರೆ. ಸೊ ಇದು ಪ್ರ ಹೋದ ವರ್ಷ ಕೂಡ ಕೊಟ್ಟಿದ್ದರು, ಅದಕ್ಕಿಂತ ಮುಂಚೆ ಕೊಟ್ಟಿರಲಿಲ್ಲ. ಸೊ ಇದು ಎರಡನೇ ವರ್ಷ ಕೊಡ್ತಿರೋದು. ಆ್ಯಂಡ್ ಒಳಗಡೆ ನೋಡಿ ಇದು ಡೆಕೋರೇಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ರೆಡ್ ಚೈನೀಸ್ ಡ್ರ್ಯಾಗನ್ ವರ್ಷ. ಸೊ ಇಲ್ಲಿ ನೋಡಿ ಡ್ರ್ಯಾಗನ್ ಡೆಕೋರೇಷನ್ ಆಗಿರುವಂಥದ್ದು ಕೊಟ್ಟಿದ್ದಾರೆ. ನಾನು ಇದ್ರ ಪ್ರಾಮುಖ್ಯತೆ ಎಲ್ಲ ನಾನು ನಿಮಗೆ ತಿಳಿಸ್ತೀನಿ ಏನು ಇರ್ಬೋದು ಅಂತ. ಆ್ಯಂಡ್ ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಬಾಗಿಲಿಗೆ ಹಾಕೋಕೆ ಕೊಟ್ಟಿರೋದು, ನಾನು ಇದನ್ನು ಹಾಕಿಲ್ಲ, ಬಂದಮೇಲೆ ಹಾಕ್ತೀನಿ because ಇವಾಗ ನನಗೆ ಆಚೆ ಹೋಗಬೇಕು. ಸೊ ಇದು ಬಂದಮೇಲೆ ಹಾಕ್ತೀನಿ ನನ್ನ ಡೋರ್ಗೆ. ಸೊ ಇದು ಈ ಥರ ಇದೆ. ನಾನು ಇದನ್ನು ಇಂಡಿಯಾಗೆ ಎತ್ಕೊಂಬರ್ತೀನಿ ವಾಪಸ್ ಬರೋ ಟೈಮಲ್ಲಿ, ಯಾಕಂದರೆ ಇದು ಇಂಡಿಯಾಲಂತೂ ನಾನೆಲ್ಲೂ ನೋಡಿಲ್ಲ. ಸೊ ಇಲ್ಲಿಂದ ಟ್ರೆಡಿಷ್ನಲ್ ಆಗಿ ಇವರು ಏನು ಆಚರಿಸ್ತಾರೆ ಇದನ್ನು ನಾನು ಇಂಡಿಯಾಗೆ ಎತ್ಕೊಬಂದು ಒಂದು ಸುವಿನಿಯರ್ ಥರ ಎತ್ಕೊಬರ್ತೀನಿ. ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ. ಆ್ಯಂಡ್ ಒಳಗಡೆ ಇನ್ನೊಂದು ಥರ ಸೇಮ್ ಸ್ಟಿಕ್ಕರ್, ಆವಾಗಲೇ ತೋರಿಸ್ತಾ ಇಲ್ಲ ಅದೇ ಥರ ಇನ್ನೊಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಸೊ ಇಷ್ಟು ನಮ್ಮ ಯೂನಿವರ್ಸಿಟಿಯವ್ರು ಕೊಟ್ಟಿದ್ದ ಗಿಫ್ಟು. ನಾನು ಖಂಡಿತ ಇದು ನಾನು ಇಂಡಿಯಾಗೆ ತೊಗೊಬರ್ತೀನಿ. ನನ್ನ ಹತ್ರ ಹಿಂದಿನ ವರ್ಷ ಕೊಟ್ಟಿದ್ದವ್ರು ಕೂಡ ಇದೆ, ಅದನ್ನು ಕೂಡ ತೊಗೊಬರ್ತೀನಿ ನಾನು. ಸೊ ನಾನಿದು ಪ್ರೀವಿಯಸ್ ವೀಡಿಯೋಲ್ಲೂ ತೋರಿಸಿದ್ದೆ ಈ ಡೆಕೋರೇಷನ್ನ. ಸೊ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ. ಚೈನೀಸ್ ನ್ಯೂ ಇಯರ್ನ ಸ್ಪ್ರಿಂಗ್ ಫೆಸ್ಟಿವಲ್ ಅಂತ ಕೂಡ ಕರಿತೀವಿ, ಯಾಕಂದರೆ ಇದು ಎಂಡ್ ಆಫ್ ವಿಂಟರ್ ಮತ್ತು ಸ್ಟಾರ್ಟಿಂಗ್ ಆಫ್ ಸ್ಪ್ರಿಂಗ್ ಅಂತ ಸೂಚಿಸುತ್ತದೆ. ಚೈನೀಸ್ ಅವರು ಲೂನಾರ್ ಕ್ಯಾಲೆಂಡರ್ ಪ್ರಕಾರ ವರ್ಷದ ಮೊದಲನೇ ಪೌರ್ಣಮಿ ದಿನ ಚೈನೀಸ್ ನ್ಯೂ ಇಯರ್ನ ಆಚರಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಚೈನೀಸ್ ಅವರು ನ್ಯೂ ಇಯರ್ ದಿನ ಇಷ್ಟೊಂದು ರೆಡ್ ಕಲರ್ ಮತ್ತೆ ಇಷ್ಟೊಂದು ಪಟಾಕಿ ಯಾಕೆ ಹೊಡಿತಾರೆ ಅಂದ್ರೆ, ಇವರ ಮಿಥಾಲಜಿ ಪ್ರಕಾರ ಸುಮಾರು ವರ್ಷಗಳ ಹಿಂದೆ ಒಂದು ರಾಕ್ಷಸ ಇದ್ನಂತೆ. ಆ ರಾಕ್ಷಸ ಹೆಸರು ನಿಯಾನ್ ಅಂತ. ಹೊಸ ವರ್ಷದ ಹಿಂದಿನ ದಿನ ನಿಯಾನ್ ರಾಕ್ಷಸ ಊರಲ್ಲಿರೋ ಎಲ್ಲಾರನ್ನೂ ಸಾಯಿಸ್ಬಿಟ್ಟು, ಎಸ್ಪೆಷಲಿ ಮಕ್ಕಳನ್ನ ಸಾಯಿಸ್ಬಿಟ್ಟು ತಿಂತಾ ಇದ್ನಂತೆ. ಈ ಸಮಸ್ಯೆಗೆ ಪರಿಹಾರ ಒಂದು ವಯಸ್ಸಾದ ವ್ಯಕ್ತಿ ಕಂಡುಹಿಡಿದ್ರು. ಅವರು ಈ ರಾಕ್ಷಸಗೆ ರೆಡ್ ಕಲರ್ ಮತ್ತೆ ಜೋರಾದ ಶಬ್ದ ಹಾಗೂ ಲೈಟ್ಸ್ ಅಂದ್ರೆ ಇಷ್ಟ ಇಲ್ಲ ಅಂತ ಗೊತ್ತಾಯ್ತು. ಸೊ ಆವಾಗಿಂದ ಚೈನೀಸ್ ಅವರು ಅವ್ರ ಮನೆ ಮುಂದೆ ರೆಡ್ ಕಲರ್ ಡೆಕೋರೇಷನ್, ಜೋರಾದ ಪಟಾಕಿ ಹಾಗೂ ಲೈಟ್ಸ್ ಅನ್ನ ಹಚ್ಚಿ ಚೈನೀಸ್ ನ್ಯೂ ಇಯರ್ನ ಆಚರಿಸ್ತಾರೆ. ಸೊ ಇವಾಗ ಬಸ್ ಸ್ಟಾಪ್ ರೀಚ್ ಆಗಿದ್ದೀವಿ. ಇಲ್ಲಿಂದ ನಾನು ಝಾನ್ಸಿ ಹತ್ಕೊಂತೀವಿ. ಆ್ಯಂಡ್ ಇನ್ನೊಂದು ಎರಡು ಸ್ಟಾಪ್ ಬಿಟ್ಟ ಮೇಲೆ ಇನ್ನೊಂದು ಸ್ಟಾಪ್ ಬರುತ್ತೆ, ಅದು ರಿತಿಕಾ ಡಾರ್ಮಿಗೆ ಹತ್ರ ಆಗುತ್ತೆ. ಸೊ ಅವಳು ಆ ಸ್ಟಾಪಲ್ಲಿ ಹತ್ಕೊಂತಾಳೆ. ಸೊ ನಮ್ಮ ಜೊತೆ ಝಾನ್ಸಿ ಇದ್ದಾಳೆ. ಝಾನ್ಸಿ ನಮಸ್ಕಾರ.
ಹಾಯ್, ನಮಸ್ಕಾರ.
ಝಾನ್ಸಿ, ಆ, ಊಟ ಮಾಡ್ದಾ?
ಹ್ಮ್ ಯಾ ಮಾಡಿಲ್ಲ ನಾನು.
People want to hear you speak Kannada, it seems.
ಹಾಂ, Me speak Kannada?
Yeah <laughs>
If I learn from you, <laughs> I'll speak I'll start speaking.
okay, ಝಾನ್ಸಿಗೆ ಕಲ್ಸ್ಕೊಟ್ರೆ ಹೇಳಿ ಮಾತಾಡ್ತಾಳಂತೆ. ಸೊ ಖಂಡಿತ ಕಲ್ಸ್ಕೊಡ್ತೀನಿ. ಝಾನ್ಸಿಗೆ ಆಲ್ಮೋಸ್ಟ್ ಬರುತ್ತೆ ತಾನೇ?
ಒಂದು ಇಷ್ಟೊಂದು ಇಲ್ಲ.
ಸ್ವಲ್ಪ ಸ್ವಲ್ಪ ಬರುತ್ತೆ.
ಹಾ, ಸ್ವಲ್ಪ ಸ್ವಲ್ಪ ಬರುತ್ತೆ.
ಓಕೆ, ಝಾನ್ಸಿಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ. <laughs>
ನಾನು ಕ್ಯಾಮರಾ ಅಲ್ಲಿ ಲೈಕ್ ಶೈ ಇಲ್ಲ.
ಕ್ಯಾಮ್ರಾ ಶೈ ಇಲ್ಲ?
ಕ್ಯಾಮ್ರಾ ಶೈ ಇದೆ. Like, and I will be like panic.
camera ಶೈ ಇದೆಯಾ? Okay, ಅವಳು ಸ್ವಲ್ಪ ಕ್ಯಾಮ್ರಾ ಶೈ ಇದೆ ಅಂತ ಅದಕ್ಕೆ ಸ್ವಲ್ಪ ಪ್ಯಾನಿಕ್ ಆಗ್ತಾಳಂತೆ ಮಾತಾಡೋದಿಕ್ಕೆ.
So
ಬಟ್ ಅದ್ ಬಿಟ್ರೆ ನೀನ್ ಮಾತಾಡ್ತೀಯಾ?
ಹಾ, ಮಾತಾಡ್ತೀನಿ ಮಾತಾಡ್ತೀನಿ <laughs> ಮಾತಾಡ್ ಮಾತಾಡ್ತೀನಿ ಅನ್ನ.
ಅದ್ ಬಿಟ್ರೆ ಮಾತಾಡ್ತಾಳಂತೆ. ಮಾತಾಡ್ತೀನಿ, ಹಾ ಮಾತಾಡ್ತೀನಿ. ಹಾ, <laughs> ಝಾನ್ಸಿ ಏನೋ ಕೇಳ್ಬೇಕಂತೆ. ಏನ್ ಝಾನ್ಸಿ, ಏನ್ ಕೇಳ್ಬೇಕು?
Does anyone know Telugu?
ನಿಮ್ಗೆ ಯಾರಿಗಾದ್ರೂ ತೆಲುಗು ಬರುತ್ತಾ ಅಂತ ಕೇಳ್ತಿದ್ದಾಳೆ.
ಹಾ.
ಓಕೆ, ನಮ್ ಬಸ್ ಬಂತು, ಅದೇ ನಮ್ ಬಸ್. ಸೊ ಈ ಬಸ್ ಹತ್ಕೋಬೇಕು ನಾವಿವಾಗ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಕೂಡ ಚೈನೀಸ್ ನ್ಯೂ ಇಯರ್ಗೆ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲೆಲ್ಲ ಬರೀ ಚೈನೀಸ್ ನ್ಯೂ ಇಯರ್ ಥೀಮ್ ಇದೆ ಇವಾಗ. ಸೊ ನಮ್ ಜೊತೆ ನಮ್ ರಿತಿಕಾ ಬಂದ್ಲು. ರಿತಿಕಾ
ಹಲೋ, ನಮಸ್ಕಾರ.
ನಮಸ್ಕಾರ. ಎಲ್ರು ಹೇಗಿದ್ದೀರಾ?
ಹಾ, ಎಲ್ಲರೂ ಹೇಗಿದ್ದೀರಾ?
ಸೇ ಎಲ್ಲರೂ ಹೇಗಿದ್ದೀರಾ? ಹೇಗಿದ್ದೀರಾ?
ಹೇಗಿದ್ದೀರಾ?
ಹಾ, App log ಕೇಸೆ
What is this?
How are you?
ಹೋ? ಹಾ.
आप लोग कैसे हो?
<laughs> ಸೊ ನಮ್ ಸ್ಟಾಪ್ ಬಂತು, ಇಳ್ಕೊಂಡ್ವಿ. ಸೊ ಆ ಕಡೆನೇ ಡೆಕೋರೇಷನ್ ಇರೋದು, ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಿದೆ ಅಲ್ಲ, ಅದು ಡೆಕೋರೇಷನ್. ಇದು ಜಸ್ಟ್ ಒಂದು ಮಾಲ್ ಇದು. ಸೊ ಒಂದು ಮಾಲ್ ಮುಂದೆ ಲೈಟಿಂಗ್ಸ್ ಹಾಕಿದ್ದಾರೆ, ಚೆನ್ನಾಗಿರೋದು. ಸೊ ಇಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತ ಸ್ಟಾಪ್ ಮಾಡಿದೆ. ಆ್ಯಂಡ್ ಇಲ್ಲಿ ನಿಮಗೆ ತೋರಿಸ್ತೀನಿ ಲೈಟಿಂಗ್ಸ್ ಹೇಗೆ ಮಾಡಿದ್ದಾರೆ ಅಂತ. ಇಲ್ಲಿ ಪ್ರತಿಯೊಂದು ಮಾಲ್ಗೂ ಇದೇ ಥರ ಇವಾಗ ನ್ಯೂ ಇಯರ್ ಆಗಿರೋದ್ರಿಂದ ಲೈಟಿಂಗ್ ಹಾಕಿರ್ತಾರೆ. ಸೊ ಇವಾಗ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಲೈಟಿಂಗು. ನೀವಿಲ್ಲಿ ನೋಡ್ಬೋದು, ಇಲ್ಲೆಲ್ಲ ಫೋಟೋ ಶೂಟು ಮಾಡ್ತಿದ್ದಾರೆ. ಹಾಂ
Lightning.
ಹಾಂ ಅದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಸೊ ಇಲ್ಲೊಂದು ಫೌಂಟೇನ್ ಥರ ಮಾಡಿದ್ದಾರೆ. ಇಲ್ಲಿ ನೋಡಿ ಮಗು ಅವ್ರ ಅಮ್ಮ ಜೊತೆ ಹೇಗೆ ಆಡ್ತಿದ್ದಾಳೆ ಅಂತ. ಇಲ್ಲಿ ನೋಡಿದ್ರೆ ಈ ಮರಗೆ ಫುಲ್ಲು ಲೈಟಿಂಗ್ಸ್ನ ಮಾಡಿದ್ದಾರೆ. ಆಮೇಲೆ ಆ ಕಡೆ ಹೋದ್ರೆ ಅದು ಒಂದು ಮಾಲು, ಅದು ವಾಂಗ್ ಫೂಜಿಂಗ್ ವಾಂಗ್ ಫೂಜಿಂಗ್ ಅನ್ನೋ ಮಾಲಲ್ಲಿ ಹೆಸರು ಹಾಕಿದ್ದಾರೆ. ಸೊ ಅದಕ್ಕೂ ಕೂಡ ಸೇಮ್ ಲೈಟಿಂಗ್ಸ್ ಹಾಕಿ ಡೆಕೋರೇಷನ್ ಮಾಡಿದ್ದಾರೆ ನ್ಯೂ ಇಯರ್ದು. ಆ್ಯಂಡ್ ನಾವು ಈ ಮಾಲ್ದು ಈ ಕಡೆ ನೋಡಿದ್ರೆ ಅದೇ Xi'an city wall. ನೀವು ನನ್ನ ನ್ಯೂ ಇಯರ್ ವಿಡಿಯೋ ನೋಡಿದ್ರೆ ಇದು ನಾನು ನಿಮಗೆ ತೋರಿಸಿದ್ದೀನಿ. ಇವಾಗ ಸದ್ಯಕ್ಕೆ ಇದು ಅಡ್ಡ ಇದೆ, ಇದೊಂದು ಏನೋ ಅಡ್ಡ ಕಾಣ್ತಿದೆ. ನಾನು ಆಮೇಲೆ ಫ್ರಂಟ್ ವ್ಯೂ ಇಂದ ತೋರಿಸ್ತೀನಿ. ಬಟ್ ಈ ಲೇಸರ್ ಲೈಟ್ಸ್ನ ನೋಡಿ, ಇದು ಈ ಥರ ಸ್ಪೆಷಲ್ ಒಕೇಶನ್ಸ್ಗೆ ಈ ಥರ ಲೇಸರ್ ಲೈಟ್ಸ್ ಹಾಕ್ತಾರೆ. ಆ್ಯಕ್ಚುಲಿ ಏನಂದರೆ ಈ ಲೈಟ್ಸ್ ಒಂದೊಂದ್ಸರಿ ನಮ್ಮ ಕ್ಯಾಂಪಸ್ ಹತ್ರವರೆಗೂ ಕಾಣುತ್ತೆ. ಟೋಪಿ ಬಿಚ್ಚಿಬಿಟ್ಟೆ, ಯಾಕಂದರೆ ನಂಗೆ ಅದು ತುಂಬ ಇರಿಟೇಟ್ ಆಗ್ತಿತ್ತು ಆ್ಯಂಡ್ ಅಷ್ಟೊಂದು ಚಳಿ ಆಗ್ತಿಲ್ಲ. ಸೊ ಇವಾಗ ನಾನು ನಿಮಗೆ ಮೇನ್ ಡೆಕೋರೇಷನ್ನ ತೋರಿಸ್ತೀನಿ. ಅದು ಅಲ್ಲಿದೆ, ಅಲ್ಲಿಗೆ ನಡ್ಕೊಂಡು ಹೋಗ್ತಿದ್ದೀವಿ ಇವಾಗ. ಓ, ಅವರಿಬ್ರು ಇಲ್ಲಿದ್ದಾರೆ. ಕಹಾ ಜಾರಿಯೇ? ಬಿಟ್ಬಿಟ್ಟು ಹೋಗ್ತಿದ್ದಾಳೆ ಹಂಗೆ ಅವಳು.
मुझे लगा तो ऐसे जा रही है, वैसे देख कितना सुंदर लग।
ಝಾನ್ಸಿ ಅಲ್ಲಿ ಫೋಟೋಸ್ ನೋಡ್ಕೊಂತಿದ್ದಾಳೆ ಅವಳು. ಫೋಟೋ ಶೂಟ್ ಆಯ್ತು.
यहाँ से दिखा, दूर का व्यू दिखा ऐसा दूर।
ದೂರ್ ಕಾ ಯೇ ಯೇ ಹೈ ನಾ, ತೋ ಇಸ್ಲಿಯೇ ನಹೀ ದಿಖಾ ರಹಿ ಹೂಂ.
क्या है वहाँ?
ಯೇ ವಾಲಾ. ಹ್ಮ್ ಇವತ್ತು ನಾನು ರಿತಿಕಾ ಹೇರ್ ಸ್ಟೈಲ್ ಸೇಮ್ ಇದೆ.
हम ट्विनिंग करते हैं रोज रोज, क्योंकि यही स्टाइल सूट करता है हमें, खासकर मुझ पे।
ಹ್ಮ್ ಹ್ಮ್ ಹಾ <laughs> ಓಕೆ, ಇವಾಗ ಅಲ್ಲಿಗೆ ನಡ್ಕೊಂಡು ಹೋಗ್ತಿದ್ದೀವಿ. ಏನೇ ಅಷ್ಟು ದೂರ ಇಲ್ಲ. ಸೊ ನಾನು ನಿಮಗೆ ತೋರಿಸ್ತೀನಿ. ಟ್ರಾಫಿಕ್ ಕೂಡ ಅಷ್ಟೇ ತುಂಬ ಜಾಸ್ತಿ ಇದೆ. ಇವಾಗ ನ್ಯೂ ಇಯರ್ಗೆ ಎಷ್ಟು ಟ್ರಾಫಿಕ್ ಇತ್ತೋ ಇವತ್ತು ಅಷ್ಟೇ ಟ್ರಾಫಿಕ್ ಇದೆ. ಇಲ್ಲಿಂದ ಅಲ್ಲಿವರೆಗೂ ಟ್ರಾಫಿಕ್ ಇದೆ. ಸೊ ಇವಾಗ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮಗೆ. ಇವರೆಲ್ಲ ಟೂರಿಸ್ಟೇ. ಇವಾಗ ಅರ್ಧಕ್ಕರ್ಧ ಜನ ಇಲ್ಲಿ ಟೂರಿಸ್ಟೇ ಇರೋದು. ನಾನು ಸ್ವಲ್ಪ ಮೊಬೈಲ್ ಹುಷಾರಾಗಿ ಇಟ್ಕೋಬೇಕು. ನನ್ಗೆ ಆವಾಗಲೇ ಒಬ್ರು ಕೊರಿಯನ್ ಮಾತಾಡೋದು ಕೇಳಿಸ್ತು. ಸೊ ಇವಾಗ Chinese new year ಆಗಿರೋದ್ರಿಂದ ನಮ್ಗೆ ಎಲ್ಲ ಕಡೆ ಬೇರೆ ಬೇರೆ ಕಡೆಯಿಂದ ಬಂದವ್ರು ಕೂಡ ಕಾಣಿಸ್ತಾರೆ. ಅಂದರೆ ಬೇರೆ ಚೈನಾದಲ್ಲೇ ಬೇರೆ ಕಡೆಯಿಂದ ಬಂದವರು. ಇಲ್ಲಿ ನೀವು ನೋಡ್ಬೋದು, ಟ್ರೆಡಿಷ್ನಲ್ ಚೈನೀಸ್ ಬಟ್ಟೆ ಹಾಕೊಂಡು ಕೂಡ ಹೋಗ್ತಿದ್ದಾರೆ. ಈ ಮಾಲ್ ಅವ್ರದ್ದು ಇಲ್ಲಿ ಡ್ರ್ಯಾಗನ್ ಡೆಕೋರೇಷನ್ ಮಾಡಿದ್ದಾರೆ. ಇದು ಯಾವ ಆ್ಯಂಗಲ್ ಇಂದ ಡ್ರ್ಯಾಗನ್ ಅಂತ ನೋಡ್ತಿದ್ದೀನಿ ಒಂದು ನಿಮಿಷ. ಓ ಓಕೆ, ಇದು ಕಣ್ಣು, ಡ್ರ್ಯಾಗನ್ದು ಮೀಸೆ. ಈ ಕಡೆ ಆ್ಯಂಗಲ್ ಇಂದ ಚೆನ್ನಾಗಿ ಕಾಣ್ತಿದೆ ನೋಡಿ. ಹಾ, ಇದು ಈ ಕಡೆಯಿಂದ ಚೆನ್ನಾಗಿ ಕಾಣ್ತಿದೆ. ಎಷ್ಟು ಸುಂದರವಾಗಿದೆ.
ಇವಾಗ ನೀವು ನೋಡ್ತಿರ್ಬೋದು, ಈ ಹುಡುಗಿ ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾಳೆ ಅಂತ. ಜನರು ನೋಡಿ ಎಷ್ಟು ಜನರು ಸೇರಿದ್ದಾರೆ ಅಂತ. ಇಲ್ಲಿ ಪೊಲೀಸ್ ಅವ್ರನ್ನ ಇಟ್ಟಿದ್ದಾರೆ, ಒಂದು ರೆಸ್ಕ್ಯೂ ಟೀಮ್ ಇಟ್ಟಿದ್ದಾರೆ ಇಲ್ಲಿ, ಎಮರ್ಜೆನ್ಸಿ ಏನಾದರೂ ಆದರೆ ಇಲ್ಲಿ ಇರಬೇಕು ಅಂತ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ. I am going there to take picture. So ಎಲ್ಲ ಇವರೆಲ್ಲ ಫೋಟೋ ತಗೊಂತಿದ್ದಾರೆ ಆ ಡೆಕೋರೇಷನ್ದು. ಇಲ್ಲಿ ಇಬ್ರು ಪೊಲೀಸ್, ಟ್ರಾಫಿಕ್ ಪೊಲೀಸ್ನವ್ರನ್ನ ಇಟ್ಟಿದ್ದಾರೆ. ಸೊ ಇಲ್ಲಿಂದ ನಾವು ರೋಡ್ ಕ್ರಾಸ್ ಮಾಡ್ತೀವಲ್ಲ, ರೋಡ್ ಕ್ರಾಸ್ ಮಾಡುವಾಗ ಮಿಡ್ಲಿಂದ ಈ ವ್ಯೂ ಚೆನ್ನಾಗಿರುತ್ತೆ. ಸೊ ನಾನು ನಿಮಗೆ ಅದು ತೋರಿಸ್ತೀನಿ ಮಿಡ್ಲಿಂದ ವ್ಯೂ ಹೇಗಿರುತ್ತೆ ಅಂತ. ಗ್ರೀನ್ ಸಿಗ್ನಲ್ ಬಿಟ್ಟರು, ನಾನು ನಿಮಗೆ ಮಿಡ್ಲಿಂದ ವ್ಯೂ ತೋರಿಸ್ತೀನಿ. ಇಲ್ಲಿ ನೋಡಿ.
ಸೊ ನೀವು ಯೋಚನೆ ಮಾಡ್ತಾ ಇರ್ಬೋದು, ಏನಿದು ಎಲ್ಲ ಕಡೆ ಡ್ರ್ಯಾಗನ್ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಸೊ ಇದರ ರೀಸನ್ ಏನಂದ್ರೆ, ನಮ್ಮ ಭಾರತೀಯ ಆಸ್ಟ್ರಾಲಜಿ ಅಂದ್ರೆ ಜ್ಯೋತಿಷ್ಯ ಪ್ರಕಾರ ನಮ್ದು ಹೇಗೆ ಹನ್ನೆರಡು ರಾಶಿಗಳಿದೆಯೋ ಇವರು ಕೂಡ ಹನ್ನೆರಡು ರಾಶಿಗಳನ್ನ ನಂಬ್ತಾರೆ. ಅಂದ್ರೆ ಇವ್ರದ್ದು ಸಪ್ರೇಟ್ ಆಗಿ ಚೈನೀಸ್ ಝೋಡಿಯಾಕ್ ಸೈನ್ ಅಂತ ನಾವು ಕರಿತೀವಿ. ಚೈನೀಸ್ ಝೋಡಿಯಾಕ್ ಸೈನ್ ಅಲ್ಲೂ ಹನ್ನೆರಡಿದೆ, ಅಂದ್ರೆ ಹನ್ನೆರಡು ರಾಶಿಗಳಿವೆ. ಆದ್ರೆ ಇವರು ಒಂದೊಂದು ರಾಶಿನೂ ಒಂದೊಂದು ಅನಿಮಲ್ ಅಂದ್ರೆ ಒಂದು ಪ್ರಾಣಿಗೆ ರಿಪ್ರೆಸೆಂಟ್ ಮಾಡಿದ್ದಾರೆ. ಸೊ ಆ ಪ್ರಾಣಿಗಳು ಯಾವ್ಯಾವು ಅಂದ್ರೆ rat, ox, tiger, rabbit, dragon, snake, horse, goat, monkey, rooster, dog and pig. ಇದ್ರ ಪ್ರಕಾರ ಈ ವರ್ಷ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ವರ್ಷ ಬಂದು ಡ್ರ್ಯಾಗನ್ ವರ್ಷ. ಹಾಗೆ ಈ ಸೈಕಲ್ ಪ್ರತಿ ಹನ್ನೆರಡು ವರ್ಷಕ್ಕೂ ರಿಪೀಟ್ ಆಗ್ತಾ ಇರುತ್ತೆ. ಅಂದ್ರೆ ಪ್ರತಿ ಒಂದೊಂದು ವರ್ಷಕ್ಕೂ ಒಂದೊಂದು ಅನಿಮಲ್ ರಿಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಮತ್ತೆ ಇವ್ರು ಇನ್ನೊಂದೇನ್ ನಂಬ್ತಾರೆ ಅಂದ್ರೆ, ಈ ವರ್ಷ ಬಂದು ಡ್ರ್ಯಾಗನ್ ವರ್ಷ ಅಲ್ವಾ, ಸೊ ಈ ವರ್ಷದಲ್ಲಿ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಹುಟ್ಟಿರೋ ಮಕ್ಳಿಗೂ ಎಲ್ಲರಿಗೂ ಒಂದು ಸಿಮಿಲರ್ ಕ್ಯಾರೆಕ್ಟರಿಸ್ಟಿಕ್ಸ್ ಮತ್ತೆ ಟ್ರೇಟ್ಸ್ ಇರುತ್ತೆ ಅಂತ ಇವರು ನಂಬ್ತಾರೆ. ಸೇಮ್ ನಾವು ಹೇಗೆ ನಮ್ಮ ರಾಶಿನ ನಂಬ್ತೇವೋ ಇವರು ಅಷ್ಟೇ ಇವ್ರ ಝೋಡಿಯಾಕ್ ಸೈನ್ನ ಅಷ್ಟೇ ಡೀಪ್ ಆಗಿ ನಂಬ್ತಾರೆ ಮತ್ತೆ ವ್ಯಾಲ್ಯೂ ಮಾಡ್ತಾರೆ. ಸೊ ಇದ್ರ ಮುಖಾಂತರ ನಾನು ಏನ್ ಹೇಳೋಕ್ ಇಷ್ಟಪಡ್ತೀನಿ ಅಂದ್ರೆ, ನಾವ್ ಹೇಗೆ ನಾವು ಭಾರತೀಯರಾಗಿ ನಮ್ಮ ಸಂಪ್ರದಾಯ, ನಮ್ಮ ಆಚರಣೆ ಎಲ್ಲ ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವೋ, ಈ ಚೈನೀಸ್ ಅವರು ಕೂಡ ಅಷ್ಟೇ ಅವ್ರ ಕಲ್ಚರ್ ಮತ್ತು ಅವ್ರ ಸಂಪ್ರದಾಯನ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ. ಸೊ ನಮ್ ಇಬ್ರು ದೇಶ ಅಂದ್ರೆ ಭಾರತ ಹಾಗೂ ಚೈನಾಗಿರೋ ಸಿಮಿಲಾರಿಟಿ ಏನಂದ್ರೆ, ಇಷ್ಟು ವರ್ಷಗಳಾದ್ರೂ ಎಷ್ಟೇ ಜನ ಬಂದು ಹಾಳು ಮಾಡೋಕ್ ಟ್ರೈ ಮಾಡಿದ್ರು ನಾವ್ ಇಬ್ರು ದೇಶ ನಮ್ಮ ಕಲ್ಚರ್ಗಳನ್ನ ನಾವು ಬಿಟ್ಕೊಡ್ದಿರ ಇವತ್ತಿನವರೆಗೂ ನಾವು ಅದನ್ನ ಫಾಲೋ ಮಾಡ್ತೀವಿ ಅಂದ್ರೆ ಇದೊಂದು ಹೆಮ್ಮೆಯ ಮಾತಂತ ಹೇಳ್ಬೋದು. ಸೊ ಎನಿವೇಸ್, ಇಲ್ಲಿ ನಾನು ನಿಮ್ಗೆ ತೋರಿಸ್ತಿದ್ದೀನಿ ಅಲ್ವಾ, ಇದು Xi'an ಸಿಟಿ ವಾಲ್ದು ಬ್ಯಾಕ್ ವ್ಯೂ. ಆವಾಗಲೇ ಡ್ರ್ಯಾಗನ್ನ ತೋರಿಸ್ತಾ ಅಲ್ವಾ, ಅದು Xi'an ಸಿಟಿ ವಾಲ್ದು ಫ್ರಂಟ್ ವ್ಯೂ.
ಸೊ ಇದು ನೋಡಿ, ಇದು ಪಡ್ಡು ತರ ಇದೆ, ಪಡ್ಡು ತರ ಇದೆ ಇದು. ಒಳಗಡೆ ಬರೀ ಸ್ಕ್ವಿಡ್ ಹಾಕಿದಾರಂತೆ. ಸೊ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ನೋಡೋಕಂತೂ ಚೆನ್ನಾಗಿದೆ. ಸೊ ಇವಾಗ ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ.
तो खा वो छोड़ दे।
गरम नहीं, अंदर तक जाने दे, पूरा खा सकती है।
ಏನೂ ಇಲ್ಲ,
कैसा लगा तुम्हें?
ठीक है.
हम्म।
ಇಲ್ಲಿ ನೀವು ನೋಡ್ತಿರೋದು ಕ್ಶಿಯಾನ್ದು most famous bell tower. Bell tower ಎದುರುಗಡೆನೆ drum tower ಕೂಡ ಇದೆ. ಡ್ರಮ್ ಟವರ್ ಪಕ್ಕದಲ್ಲೇ ಕ್ಶಿಯಾನ್ದು ಮೋಸ್ಟ್ ಫೇಮಸ್ ಮುಸ್ಲಿಂ ಸ್ಟ್ರೀಟ್ ಕೂಡ ಇದೆ. ನಾನು ಈ ಮೂರು ಜಾಗದ್ದು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ. ಹಾಗೂ ಮುಸ್ಲಿಂ ಸ್ಟ್ರೀಟಲ್ಲಿ ಯಾವ ಥರ ಫುಡ್ ಸಿಗುತ್ತೆ, ಎಷ್ಟು ವಿಚಿತ್ರವಾಗಿರುತ್ತೆ ಅನ್ನೋ ವಿಡಿಯೋ ಕೂಡ ನಾನು ನಿಮಗೆ ಮಾಡಿ ತೋರಿಸ್ತೀನಿ.
ಸೊ ಇವಾಗ ನಾವು ನಾನು ಇಷ್ಟೊತ್ತು ಇನ್ಸ್ಟಾಗ್ರಾಮ್ ಲೈವ್ ಬಂದಿದ್ದೆ. ಕೆಲವರು ನಾನು ಇನ್ಸ್ಟಾಗ್ರಾಮ್ ನೋಡೋರಿಗೆ ಗೊತ್ತಿರುತ್ತೆ ನಾನು ಲೈವ್ ಬಂದಿರೋದು. ಇವಾಗ ನಾವು ವಾಪಸ್ ಹೋಗ್ತಿದ್ದೀವಿ. ಟೈಮ್ ಇವಾಗ ಒಂದು ಗಂಟೆ ಆಗಿದೆ. ಹೌದು, ರಾತ್ರಿ ಒಂದು ಗಂಟೆ. ನೀವು ನೋಡ್ತಿರ್ಬೋದು, ಯಾರು ನಮ್ಮ ಹಿಂದೆ ಯಾರು ಬರ್ತಿಲ್ಲ. ಬಟ್ ಅಲ್ಲಿ ಮುಸ್ಲಿಂ ಸ್ಟ್ರೀಟ್ ಹೋದ್ವಿ. ಮುಸ್ಲಿಂ ಸ್ಟ್ರೀಟಲ್ಲಿ ನಾವು ನಮ್ಮ ಡಿನ್ನರ್ನ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಿದ್ವಿ. ಅಲ್ಲಿ ತುಂಬ ಜನರಿದ್ರು, ಇಲ್ಲಿ ಯಾರೂ ಅಷ್ಟಿಲ್ಲ. ನಾವು ಅಲ್ಲಿ ಬೆಲ್ ಟವರ್ ಮತ್ತು ಡ್ರಮ್ ಟವರ್ ಅಂತ ತೋರಿಸ್ದೆ ಅಲ್ವಾ, ಅಲ್ಲಿಂದ ನಾವು ಇವಾಗ ಮತ್ತೆ ಸಿಟಿ ವಾಲ್ ಕಡೆ ಬಂದಿದ್ದೀವಿ. ನಡ್ಕೊಂಡು ಹೋಗ್ತಿದ್ದೀವಿ. ರಿತಿಕಾ ನಡ್ಕೊಂಡು ಹೋಗೋಣ ಅಂತ ಹೇಳಿದ್ಲು. ಸೊ ನಾವು ನಡ್ಕೊಂಡು ಹೋಗ್ತಿದ್ವಿ ನಮ್ಮ ರೂಮಿಗೆ. ಮತ್ತು ನಾನು ಪ್ರೀವಿಯಸ್ ನ್ಯೂ ಇಯರ್ ವೀಡಿಯೋಲಿ ನಿಮಗೆ ತೋರಿಸಿದ್ರೆ, ಆ ಪ್ರೀವಿಯಸ್ ವೀಡಿಯೋಲು ನಾನು ನಿಮಗೆ ನಡ್ಕೊಂಡು ಹೋಗೋದನ್ನು ತೋರಿಸಿದೆ. ಸೊ ಇವಾಗ ನಡ್ಕೊಂಡು ಹೋಗ್ತಿದ್ದೀನಿ. ಸೊ ಇವಾಗ ರೂಮ್ಗೆ ಹೋಗೋ ಅಷ್ಟರಲ್ಲಿ ಪ್ರಾಬಬ್ಲಿ ಒನ್ ಥರ್ಟಿ ಆಗಬಹುದೇನೋ.
ओ तो काफी दूर है ना यहाँ से।
ದೂರ್ ಹೇ. ಹಾ,
तो हम वापस उतना चलेंगे?
ತುಮಿ ತೋ ಬೋಲಾ ತೋ ಚಲೇಂಗೆ.
Oh my God,
ಇವಳು ಇವಾಗ ರಿಯಲೈಸ್ ಮಾಡ್ಕೊಂತಿದ್ದಾಳೆ ಎಷ್ಟು ದೂರ ಇದೆ ಅಂತ. ನನಗೆ ಗೊತ್ತಿತ್ತು ಎಷ್ಟು ದೂರ ಇದೆ ಅಂತ. ನಾನು ಹೇಳ್ದೆ ಅವಳಿಗೆ ಯಾವ್ದಾದ್ರು ಓಕೆ ಅಂತ.
इतना दूर है क्या?
ಹ್ಮ್
टैक्सी ले ले इधर से।
तू उधर ही बोलना था बहन, इतना दूर तो आ गए हम.
ರೂಮಿಗೆ ಬಂದೆ, ಮಫ್ಲರ್ ಮತ್ತು ಗ್ಲೌಸ್ ತೆಗೆದಿಟ್ಟೆ. ತುಂಬಾ ಸುಸ್ತಾಗ್ತಿದೆ. ಆ್ಯಕ್ಚುಲಿ ಏನಾಯ್ತಂದರೆ, ಮಧ್ಯದಾರಿಲಿ ರಿತಿಕಾ ಎತ್ಕೊಂಡು ನಂಗೆ ಆಗ್ತಿಲ್ಲ, ಇನ್ನೂ ನಡೆಯೋಕ್ಕಾಗ್ತಿಲ್ಲ, ಟ್ಯಾಕ್ಸಿ ತೊಗೊಂಬಿಡೋಣ ಅಂದ್ಬಿಟ್ಲು. ಸೊ ನಾವು ಟ್ಯಾಕ್ಸಿ ತೊಗೊಂಡು ರೂಮಿಗೆ ಬಂದ್ವಿ. ಇವಾಗ ಟೈಮ್ ಕರೆಂಟ್ಲಿ ಎರಡು ಗಂಟೆ ಆಗಿದೆ. ಸೊ ತುಂಬ ತುಂಬ ಸುಸ್ತಾಗ್ತಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗೀತಾ ಬಂತು. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೂ ನಿಮ್ಗೆ ಏನೇ ಅನಿಸಿದ್ರು, ಏನೇ ಅನಿಸಿಕೆ ಇದ್ದರು, ಏನೇ ಕ್ವೆಶನ್ಸ್ ಇದ್ದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ರಿಪ್ಲೈ ಮಾಡ್ತೀನಿ. ಹಾಗೆ ನೀವೇನಾದರೂ ಇನ್ಸ್ಟಾಗ್ರಾಮಲ್ಲಿ ಇದ್ದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಇಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್, ಜೈ ಜಿಯಾನ್.